ಸಿಂಗಲ್ ಐಯುಐ ಮತ್ತೆ ಡಬಲ್ ಐಯುಐಗೆ ಏನು ವ್ಯತ್ಯಾಸ? ಸೊ ಸಿಂಗಲ್ ಐಯುಐ ಅಂತ ಹೇಳಿದ್ರೆ ನಾವು ಒಂದು ಫಾಲಿಕಲ್ ಇದ್ದಾಗ ಮತ್ತೆ ಸ್ಪರ್ಮ್ ಪ್ಯಾರಾಮೀಟರ್ಸ್ ಎಲ್ಲ ನಾರ್ಮಲ್ ಆಗಿದ್ದಾಗ ನಾವು ಸಿಂಗಲ್ ಐಯುಐ ಮಾಡ್ತೀವಿ. ಸೊ ಇದರಲ್ಲಿ ನಾವು ಟ್ರಿಗರ್ ಇಂಜೆಕ್ಷನ್ ಅಂತ HCG ಅಂತ ಕೊಟ್ಬಿಟ್ಟು 36 ಅವರ್ಸ್, 36 ಗಂಟೆಗಳ ಕಾಲ ಆದ್ಮೇಲೆ ಅವ್ರಿಗೆ ಐಯುಐ ಅಂದ್ರೆ ಹಸ್ಬೆಂಡು ಸ್ಯಾಂಪಲ್ ಕೊಡಬೇಕು. ಅದನ್ನ ನಾವು ಲ್ಯಾಬಲ್ಲಿ ಪ್ರಾಸೆಸ್ ಮಾಡಿಬಿಟ್ಟು ಗರ್ಭಚೀಲದ ಒಳಗಡೆ ಡೈರೆಕ್ಟ್ ಆಗಿ ಇಂಜೆಕ್ಟ್ ಮಾಡ್ತೀವಿ. ಸೊ ಇದಕ್ಕೆ ಸಿಂಗಲ್ ಐಯುಐ ಅಂತ ಹೇಳ್ತೀವಿ. ಡಬಲ್ ಐಯುಐ ಅಂತ ಹೇಳಿದ್ರೆ ಇವಾಗ 2-3 ಫಾಲಿಕಲ್ ಬಂದಿರುತ್ತೆ, ಅವ್ರದ್ದು ಹಸ್ಬೆಂಡ್ ಪ್ಯಾರಾಮೀಟರ್ಸ್ ಅಷ್ಟೊಂದು ಚೆನ್ನಾಗಿರಲ್ಲ ಸ್ಪರ್ಮ್ದು. ಸೊ ಅಂತ ಟೈಮಲ್ಲಿ ನಾವು ಡಬಲ್ ಐಯುಐ ಮಾಡ್ತೀವಿ. ಒಂದು ಬಿಫೋರ್ ಓವುಲೇಷನ್ ಆಗೋಕ್ಕಿಂತ ಮುಂಚೆ, ಇನ್ನೊಂದು ಓವುಲೇಷನ್ ಆದ್ಮೇಲೆ. ಸೊ 24 ಗಂಟೆಗೆ ಮತ್ತೆ 48 ಗಂಟೆಯ ಟ್ರಿಗರ್ ಇಂಜೆಕ್ಷನ್ ನಂತರ ಮಾಡೋದಕ್ಕೆ ನಾವು ಡಬಲ್ ಐಯುಐ ಅಂತ ಹೇಳ್ತೀವಿ. ಸೊ ನಾವು ಕಾಮನ್ ಆಗಿ ನಾವು ಡಬಲ್ ಐಯುಐನ ನಾವು ಹೆಚ್ಚಾಗಿ ಮಾಡ್ತೀವಿ ನಮ್ಮ ಸೆಂಟರ್ನಲ್ಲಿ. ಯಾಕೆಂತ ಹೇಳಿದ್ರೆ ನಮ್ಗೆ ಸ್ಪರ್ಮ್ಸ್ ಅನ್ನೋದು ಓವುಲೇಷನ್ ಮುಂಚೆ ಕೂಡ ಇರುತ್ತೆ, ಆದ್ಮೇಲೆ ಕೂಡ ಇರುತ್ತೆ. ಮತ್ತೆ ಇದರಲ್ಲಿ ನಮ್ಗೆ ರೆಗ್ಯುಲರ್ ಆಗಿ ಬರುವಂತ ಸಕ್ಸಸ್ಗಿಂತ ಒಂದು 2% ಸಕ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವು ಇದನ್ನ ಕಾಮನ್ ಆಗಿ ನಮ್ಮ ಸೆಂಟರ್ ಅಲ್ಲಿ ಮಾಡ್ತೀವಿ.